Hi friends, welcome back to my channel. ನಾನು ಲಕ್ಷ್ಮಿ. ನನ್ನ ಚಾನಲ್ಗೆ welcome ಮಾಡ್ತಾ ಇವತ್ತು ಫುಲ್ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು ನನಗೆ. ನನ್ನ ಮಗನ ಬರ್ತಡೇ ಇವತ್ತು. ನನ್ನ ಮಗನ ಬರ್ತಡೇ ಅಂತಂದರೆ ನನಗೆ ಎಮೋಷ್ನಲ್ ಆ್ಯಂಡ್ ಸ್ಪೆಷಲ್ ಡೇ. ಅದಕ್ಕೋಸ್ಕರ ಇವತ್ತು ಅವ್ನ ಬರ್ತಡೇ ಇರೋದ್ರಿಂದ ಸ್ವಲ್ಪ ಬೇಗನೆ ಎದ್ದು ಕೆಲಸ ಎಲ್ಲನೂ ಶುರು ಮಾಡ್ಕೊಂಡಿದ್ದೀನಿ. ನೀವು ನನ್ನ ಮಗನಿಗೆ ಆಶೀರ್ವಾದ ಮಾಡಿ, ಅವನಿಗೆ ಬ್ಲೆಸ್ಸಿಂಗ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವತ್ತು ಸ್ವಲ್ಪ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ತಿಂಡಿನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅವನಿಗೆ ಅಂತ ಅಂದ್ಬಿಟ್ಟು ಕೇಸರಿ ಭಾತನ್ನ ಮಾಡ್ತಾಯಿದ್ದೀನಿ, ಉಪ್ಪಿಟ್ಟು ಮತ್ತು ಕೇಸರಿ ಭಾತನ್ನ. ಸಾಯಂಕಾಲ ಬರ್ತಡೇ ಸೆಲೆಬ್ರೇಷನ್ ಮಾಡೋದ್ರಿಂದ ಸಿಂಪಲಾಗಿ ಕೇಸರಿ ಭಾತನ್ನ ಮಾಡಿಕೊಟ್ಟು ಅವನಿಗೂ ಸ್ನಾನ ಎಲ್ಲ ಮಾಡಿಸ್ಕೊಂಡು ಅವನ ಕೈಲೇ ಇವತ್ತು ಪೂಜೆ ಮಾಡಿಸ್ದೆ. ಇವತ್ತು ಅವನ ಡೇ ಅಂದರೆ ಅವ್ನ ಸ್ಪೆಷಲ್ ಡೇ ಆಗಿರೋದ್ರಿಂದ, ಅವ್ನ ಬರ್ತಡೇ ಆಗಿರೋದ್ರಿಂದ ಅವ್ನ ದೇವ್ರ ಆಶೀರ್ವಾದನೂ ಇರಬೇಕು ಅಂತ ಹೇಳ್ಬಿಟ್ಟು ಅವನ ಕೈಲೇ ಪೂಜೆ ಎಲ್ಲನೂ ಮಾಡಿಸ್ದೆ. ಅದಾದಮೇಲೆ ಇದು ಬರ್ತಡೇ ಪಾರ್ಟಿನ ನನ್ನ ನಾದಿನಿ ಮನೆಯಲ್ಲಿ ಮಾಡ್ತಾಯಿರೋದು. ಯಾಕಂತಂದರೆ ಅಲ್ಲಿ ಅವನ ಫ್ರೆಂಡ್ಸ್ಗಳೆಲ್ಲ ಇರೋದು, ಅವನ ಟ್ಯೂಷನ್ ಫ್ರೆಂಡ್ಸ್ ಎಲ್ಲ ಅಲ್ಲಿಗೆ ಹತ್ರ ಆಗುತ್ತೆ ಮನೆಗೆ ಅಂತ ಅಂದ್ಬಿಟ್ಟು, ನಮ್ಮ ಮನೆ ಅಡ್ರೆಸ್ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ನನ್ನ ನಾದಿನಿ ಮನೆಗೇ ಹೋಗ್ಬಿಟ್ಟು ಅಲ್ಲೇ ಪಾರ್ಟಿ ಮಾಡೋಣ, ಅಂದರೆ ಬರ್ತಡೇ ಪಾರ್ಟಿನ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಅದಾದಮೇಲೆ ನನ್ನ ನಾದಿನಿ ಎಲ್ಲ ಹೋಗಿ ಏನೇನು ಬೇಕು ಅಡುಗೆ ಮಾಡೋಕ್ಕೆಲ್ಲ ಅಂತ ಅಂದ್ಬಿಟ್ಟು ಎಲ್ಲನೂ ತರ್ತಾಯಿದ್ದಾರೆ. ತರಕಾರಿ, ಹಾಲು, ಮೊಸರು ಏನೇನು ಬೇಕು ಅದೆಲ್ಲನೂ ತಂದುಬಿಟ್ರೆ ಅಡುಗೆ ಎಲ್ಲ ಪ್ರಿಪೇರ್ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ತರೋಕ್ಕೆ ಅಂತ ಹೋಗಿದ್ದಾರೆ. ತಂದಮೇಲೆ ನಾವು ಮನೇಲೇ ಅಡುಗೆ ಮಾಡೋದ್ರಿಂದ ನಾನು, ನನ್ನ ನಾದಿನಿ ಅಂದರೆ ಅಕ್ಕ ಮತ್ತು ಅಣ್ಣ ಮತ್ತು ಅಕ್ಕನ ಫ್ರೆಂಡು ರಂಜಿತ್ ಅಕ್ಕ ಅಂತ ಅಂದ್ಬಿಟ್ಟು ಅವರು ಎಲ್ಲ ಸೇರಿಕೊಂಡು ಅಡುಗೆನ ಮಾಡ್ತಾಯಿರೋದು. ಎಲ್ಲನೂ ತಂದಮೇಲೆ ಎಲ್ಲ ಚೆಕ್ ಮಾಡಿಕೊಂಡು ನನ್ನ ಮಗನ ಖುಷಿನೋ ಖುಷಿ ನಾವೆಲ್ಲ ನೋಡ್ತಾಯಿದ್ದೀವಿ. ಅಲ್ಲಿ ಎಲ್ಲಿ ಮಾಡಬೇಕು, ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಒಬ್ಬೊಬ್ಬರು ಒಂದೊಂದು ಕೆಲಸನ ವಹಿಸ್ಕೊಂಡ್ವಿ. ಮೊದಲಿಗೆ ಕೆಲಸ ಎಲ್ಲನೂ ವಹಿಸ್ಕೊಂಡು ಆಮೇಲೆ ಅಡುಗೆನ ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಆಮೇಲೆ ಕೆಲಸ ಎಲ್ಲ ವಹಿಸ್ಕೊಂಡು ತರಕಾರಿ ಎಲ್ಲನೂ ಕಟ್ ಮಾಡಿ ಮಾಡ್ಕೊಂಡ್ರೆ ಅಡುಗೆ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ತರಕಾರಿ, ಈರುಳ್ಳಿ ಏನೇನು ಬೇಕು ಅಡುಗೆಗೆ ಅದೆಲ್ಲನೂ ಕಟ್ ಮಾಡ್ಕೊತಾ ಇದ್ದೀವಿ. ನಾನು, ರಂಜು ಅಕ್ಕ ಮತ್ತು ನನ್ನ ನಾದಿನಿ ಎಲ್ಲ ಕಟ್ ಮಾಡಿಕೊಂಡು ಇವಾಗ ನಾನು ಸಾಂಬಾರು ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಬಂದೆ. ನಾನು ಇಲ್ಲಿ ನುಗ್ಗೆಕಾಯಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಇಲ್ಲಿ ನನ್ನ ಮಗ ಫುಲ್ ಡ್ಯಾನ್ಸ್ ಮಾಡ್ತಾಯಿದ್ದಾನೆ. ಅದಾದಮೇಲೆ ಇಲ್ಲಿ ಹೊರ್ಗಡೆನೂ ಸ್ಟೌವ್ನ ಹಾಕಿದ್ದೀವಿ. ಸ್ವಲ್ಪ ಜಾಸ್ತಿ ಅಡುಗೆ ಮಾಡೋದ್ರಿಂದ ಹೊರಗಡೆ ಅಡುಗೆ ಮಾಡಿದ್ರೆ ಬೇಗ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಒಳಗಡೆನೂ ಮಾಡ್ತಾಯಿದ್ದೀವಿ, ಅಡುಗೆ ಮನೆಯೂ ಹೊರಗಡೆನೂ ಒಲೆನ ಹಾಕಿದ್ದೀವಿ. ಅಲ್ಲಿ ಅಡುಗೆ ಮಾಡ್ಕೊಂಡು ಮಾಡಿಕೊಂಡು ಸ್ವಲ್ಪ ಕಾಫಿಗೂ ಇಡ್ತಾಯಿದ್ದೀನಿ. ಎಲ್ಲ ಅಡುಗೆ ಮಾಡ್ತಾಯಿರ್ತಾರೆ, ಸ್ವಲ್ಪ ತಲೆನೋವು ಮತ್ತು ಸುಸ್ತಾಗ್ದಂಗೆ ಆಗಿರುತ್ತೆ. ಅದಕ್ಕೆ ಸ್ವಲ್ಪ ಕಾಫಿ ಹಾಲನ್ನ ಮಾಡಿಕೊಂಡು ಕುಡಿದ್ಬಿಟ್ರೆ ಸ್ವಲ್ಪ ಎನರ್ಜಿ ಬಂದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಕಾಫಿನ ಮಾಡಿಕೊಂಡು ಕುಡಿದ್ಬಿಟ್ಟು ಆಮೇಲೆ ಕೆಲಸನ ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಅದಾದಮೇಲೆ ಕೆಲಸ ಎಲ್ಲ ಶುರು ಮಾಡ್ಕೊಂಡಿದ್ದೀವಿ. ಇಲ್ಲಿ ನನ್ನ ಮಗ ಮತ್ತು ಭರತ್ ಇಬ್ಬರೂ ಚೆಸ್ ಆಡ್ತಾಯಿದ್ರು, ನಾವು ಅಡುಗೆ ಮಾಡ್ತಾಯಿದ್ರೆ. ಆಮೇಲೆ ಹೊರಗಡೆ ಅಂದರೆ ಸ್ಟೌವ್ನ ಹಾಕಿದ್ವಲ್ಲ ಹಾಲಲ್ಲಿ, ಅಲ್ಲಿ ಇಲ್ಲಿ ಇವಾಗ ನನ್ನ ನಾದಿನಿ ಮತ್ತು ಅಕ್ಕನೂ ರಂಜು ಅಕ್ಕನೂ ಪಲಾವ್ನ ಮಾಡ್ತಾಯಿದ್ದಾರೆ. ಅಕ್ಕನ ಫ್ರೆಂಡು ಇವರು. ಇಲ್ಲಿ ಅವ್ರ ಪ ನಾದಿನಿ ಪಲಾವ್ ಚೆನ್ನಾಗಿ ಮಾಡ್ತಾರೆ, ಅದಕ್ಕೋಸ್ಕರ ಅವರು ಪಲಾವ್ ಮಾಡ್ತಾಯಿದ್ದಾರೆ. ನಾನು ಸಣ್ಣ ಪುಟ್ಟ ಅಲ್ಲಿ ಅನ್ನ ಮತ್ತು ಸಾಂಬಾರು ಆ ಥರ ಮಾಡ್ಕೋತಾಯಿದ್ದೆ. ತರ್ ತರಕಾರಿ ಪಲಾವ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬಾ ಟೇಸ್ಟಿಯಾಗಿ ಬಂದಿತ್ತು, ಅಷ್ಟು ಚೆನ್ನಾಗಿ ಬಂದಿತ್ತು. ಇವನು ನನ್ನ ಅಳಿಯ, ಅದ ಪಲಾವೂ ಆಯಿತು, ತುಂಬಾ ಚೆನ್ನಾಗಾಯಿತು. ಅದಾದಮೇಲೆ ಇಲ್ಲಿ ನಾವು ಊಟಕ್ಕೆ ಅಂತ ಅಂದ್ಬಿಟ್ಟು ಬಾದಾಮ್ ಪುರಿನ ಮಾಡ್ತಾಯಿದ್ವಿ. ಅಂದರೆ ನಾವು ಮಾಡಿಲ್ಲ, ಹೊರಗಡೆಯಿಂದ ತರಿಸಿರೋದು. ಅದಕ್ಕೆ ನನ್ನ ನಾದಿನಿ ಬಾದಾಮಿ ಹಾಲನ್ನ ಮಾಡ್ತಾಯಿದ್ದಾರೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಇಲ್ಲಿ ನಮ್ಮ ಅಣ್ಣನೂ ಹೆಲ್ಪ್ ಮಾಡ್ತಾಯಿದ್ರು. ಬಜ್ಜಿಗೆಲ್ಲ ಬಜ್ಜಿ ಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡಿ ಕೋಸಂಬರಿ ಎಲ್ಲ ರೆಡಿ ಮಾಡ್ತಾಯಿದ್ರು, ಬೇಗ ಬೇಗ ಆಗಲಿ ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ಬರ್ತಡೆಗೆ ನನ್ನ ಮಗನ ಫ್ರೆಂಡೆಲ್ಲ ಬಂದರು. ಇಲ್ಲಿ ರಂಜು ಅಕ್ಕನೂ ರೆಡಿಯಾಗಿ ಬಂದು ಬಜ್ಜಿನ ಮಾಡ್ತಾಯಿದ್ರು. ನಾನು ಮಾಡ್ತೀನಿ, ನೀವು ರೆಡಿಯಾಗಿ ಅಂದರು. ನಾನು ನನ್ನ ನಾದಿನಿ ರೆಡಿಯಾಗಿ ಬಂದ್ವಿ. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಕೇಕೆಲ್ಲ ಆರ್ಡ್ರ್ ಕೊಟ್ಟಿದ್ರಲ್ಲ, ಕೇಕೆಲ್ಲ ತಂದರು. ನಮ್ಮ ಯಜಮಾನ್ರು ಮತ್ತು ನನ್ನ ನಾದಿನಿ ಮತ್ತು ಸ್ಫೂರ್ತಿ ಭರತ್ ಎಲ್ಲ ಸೇರಿಕೊಂಡು ನನ್ನ ಮಗನ ಬರ್ತಡೇಗೆ ಡೆಕೋರೇಷನ್ ಎಲ್ಲ ಮಾಡಿದ್ರು. ಕೇಕೂ ಬಂತು, ಕೇಕು ತುಂಬಾ ಚೆನ್ನಾಗಿತ್ತು. ಅಷ್ಟರಲ್ಲಿ ಬರ್ತಡೇ ಪಾರ್ಟಿನೂ ಶುರುವಾಯಿತು. ಮಕ್ಕಳು ಸಾಮ್ರಾಜ್ಯನೇ ಅಂತಲೇ ಹೇಳ್ಬೋದು. ನನ್ನ ಮಗನ ಫ್ರೆಂಡ್ಸು ಇವರೆಲ್ಲ. ಬರ್ತಡೇನೂ ಸ್ಟಾರ್ಟ್ ಆಯಿತು.
ಕೇಕೆಲ್ಲ ಕಟ್ ಮಾಡಿ ತಿನ್ನಿಸಿದಾಯಿತು, ಗಿಫ್ಟೆಲ್ಲ ಕೊಟ್ಟಿದ್ದಾಯಿತು. ನನ್ನ ನಾದಿನಿ ಮತ್ತು ಅವ್ರ ಫ್ರೆಂಡ್ಸ್ಗಳೆಲ್ಲ ಗಿಫ್ಟೆಲ್ಲ ತಂದಿದ್ದರು. ನನ್ನ ಮಗುಗಂತೂ ಭಾರಿ ಖುಷಿ ಆಯಿತು. ಅದಾದಮೇಲೆ ಇವಾಗ ಮಕ್ಳಿಗೆಲ್ಲ ಜ್ಯೂಸು ಮತ್ತು ಕೇಕ್ ಎಲ್ಲನೂ ಕಟ್ ಮಾಡಿಕೊಡೋಣ. ಆಮೇಲೆ ಮಕ್ಕಳೆಲ್ಲ ಊಟ ಮಾಡೋಕ್ಕೆ ಸರಿ ಹೋಗುತ್ತೆ, ಆಮೇಲೆ ಊಟ ಮಾಡಲ್ಲ ಅವರು, ಕೇಕ್ ತಿಂದ್ಬಿಟ್ರೆ ಅಂದ್ಬಿಟ್ಟು ಫಸ್ಟು ಕೇಕ್ ಎಲ್ಲನೂ ಕೊಟ್ವಿ. ಅದಾದಮೇಲೆ ನನ್ನ ಮಗನ ಫ್ರೆಂಡ್ಸ್ಗೆಲ್ಲ ಇವಾಗ ಊಟನ ಕೊಡ್ತಾಯಿದ್ದೀವಿ. ಊಟಕ್ಕೆ ಸ್ಪೆಷಲ್ಲಾಗಿ ಚಿರೋಟಿ ಮತ್ತು ಕಾಂಬಿನೇಷನ್ ಆಗಿ ಬಾದಾಮಿ ಹಾಲನ್ನ ಮಾಡಿದ್ವಿ. ಅದಾದಮೇಲೆ ಪಲಾವು, ಅನ್ನ ಸಾಂಬಾರು, ಬಜ್ಜಿ ಆ ಥರ ಎಲ್ಲ ಇತ್ತು. ಅದು ಮಕ್ಕಳೆಲ್ಲ ಊಟ ಮಾಡಿದ್ರು, ತುಂಬಾ ಇಷ್ಟಪಟ್ಟು ಕೇಳಿ ಹಾಕಿಸ್ಕೊಂಡು ಊಟ ಮಾಡಿದ್ರು. ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದ್ರು ದೊಡ್ಡವರೆಲ್ಲ. ಅಂದರೆ ನನ್ನ ಹಸ್ಬೆಂಡ್ ಫ್ರೆಂಡೆಲ್ಲ ಬಂದಿದ್ದರು, ಅವರು ಊಟ ಎಲ್ಲ ಚೆನ್ನಾಗಿತ್ತು ಅಂತ ಹೇಳಿದ್ರು. ಅವ್ರದ್ದೆಲ್ಲ ಊಟ ಆದಮೇಲೆ ಆ ಮಕ್ಕಳೆಲ್ಲ ಊಟ ಮಾಡಿ ಮನೆಗೆಲ್ಲ ಹೋದ್ಮೇಲೆ ನಾವು ಊಟ ಮಾಡೋಷ್ಟರಲ್ಲಿ ಹನ್ನೊಂದು ಗಂಟೆ ಆಯಿತು. ನಾನು, ನನ್ನ ನಾದಿನಿ, ಅಕ್ಕನ ಫ್ರೆಂಡು ರಂಜು ಅಕ್ಕ, ಆಮೇಲೆ ಅಣ್ಣ, ನನ್ನ ಹಸ್ಬೆಂಡು, ನನ್ನ ಅಳಿಯ ಮತ್ತು ನನ್ನ ಮಗ ಎಲ್ಲ ಊಟ ಎಲ್ಲನೂ ಮಾಡಿಕೊಂಡು ಈಗ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿದೆ. ಅಡುಗೆ ಮನೆ ಕೇಳೋಷ್ಟೇ ಇಲ್ಲ, ತುಂಬಾ ಕೆಲಸ ಇತ್ತು. ನಾನು ನನ್ನ ನಾದಿನಿ ಇವಾಗ ಅಡುಗೆ ಮನೇನ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಬೆಳ್ಕೊಂಡು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಇವನು ನನ್ನ ಅಳಿಯ, ಅವನು ಜ್ಯೂಸ್ ಕುಡಿತಾ ಇದ್ದಾನೆ ಒಂದು ಪೋಸ್ ಕೊಟ್ಬಿಟ್ಟು. ಅದಾದಮೇಲೆ ಇವಾಗ ಗಿಫ್ಟ್ ಏನು ಬಂದಿತ್ತು ಅಂತ ಕ್ಯೂರಿಯಾಸಿಟಿನಲ್ಲಿ ನನ್ನ ಮಗ ಮತ್ತು ನನ್ನ ಅಳಿಯ ಓಪನ್ ಮಾಡ್ತಾಯಿದ್ದಾನೆ. ಅವನ ಫ್ರೆಂಡು ಗಿಫ್ಟ್ ಎಲ್ಲ ತಂದಿದ್ದರು. ಅವ್ರು ಏನು ತಂದಿರ್ತಾರೆ ಅನ್ನೋದಕ್ಕಿಂತ ಅವ್ರು ತಂದಿರೋ ಗಿಫ್ಟು ಮಕ್ಕಳು ತುಂಬಾ ಖುಷಿ ಆಯಿತು. ನನ್ನ ಮಗನಿಗೆ ಓಪನ್ ಮಾಡಿ ನೋಡ್ತಾ ಇದ್ದಾನೆ ಯಾರ್ಯಾರು ಏನೇನು ಕೊಟ್ಟಿದ್ದಾರೆ ಅಂದ್ಬಿಟ್ಟು. ಅವ್ನ ಫೇವ್ರೇಟ್ ಬಂದಿತ್ತು ಅಂತಲೇ ಹೇಳ್ಬೋದು. ಗಿಫ್ಟ್ಗಳೆಲ್ಲ ನೋಡ್ಬಿಟ್ಟು ಅವ್ರ ಹೆಸ್ರೆಲ್ಲನೂ ಓದಿ ಅವ್ನು ಏನೇನು ಬರೆದಿದ್ದಾರೆ ಗಿಫ್ಟಲ್ಲಿ ಅಂತ ಅಂದ್ಬಿಟ್ಟು ಅದೆಲ್ಲನೂ ಓದಿ ಓಪನ್ ಮಾಡಿ ಎಲ್ಲನೂ ನೋಡ್ತಾ ಇದ್ದಾರೆ. ಏನೋ ಒಂಥರ ಖುಷಿ ಅಲ್ವಾ, ಬರ್ತಡೇಲಿ ಏನಾದ್ರು ಒಂದು ಗಿಫ್ಟ್ ಬಂದರೆ ತುಂಬಾ ಖುಷಿ ಆಯ್ತದೆ. ಚಾಕ್ಲೇಟ್ಗಳು ಬಂದಿದ್ದೋ, ಗಿಫ್ಟ್ಗಳು ಬಂದಿದ್ದೋ, ಪೌಚ್ಗಳು ಬಂದಿದ್ದೋ, ತುಂಬಾ ಗಿಫ್ಟ್ ಬಂದಿತ್ತು. ಅದ್ಮೇಲೆ ಸ್ವಲ್ಪ ಜನ ಅಮೌಂಟ್ಗಳು ಕೊಟ್ಟಿದ್ದರು. ನನ್ನ ಮಗಂಗಂತೂ ತುಂಬಾ ಹ್ಯಾಪಿ ಅಂತ ಹೇಳ್ಬೋದು ಈ ಒಂದು ಬರ್ತಡೇ. ನನಗಂತೂ ತುಂಬಾ ಖುಷಿ ಆಯಿತು ನನ್ನ ಮಗನ ಬರ್ತಡೇ ಈ ಥರ ಆಗುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ. ನೋಡೋದ್ರಲ್ಲ ಇವತ್ತಿನ video. Thank you for watching. Bye.